ಮತ್ತೆ ನಮಸ್ಕಾರ ರೀ, ಆರಾಮ್ ರೀ?
ರಮಾಸ್ಕರಿಪ್ಪ. ಹಾಂ, ಆರಾಮ್.
ಇದು ನಾವು ಗುಲ್ಬರ್ಗಲ್ಲಿಂದ ಬಂದಿದ್ದೇವೆ ರೀ.
ಹಾಂ.
ಒಂದು ಇದು ಆಳಂದ್ ಇದ ನಿಂದ್ರಿ, ಅದು ಆಳಂದ್ ತಾಲೂಕು ಕೇಳಿರಿ ಹೆಸರು?
ಹಾಂ, ಇಲ್ರಿ.
ಆಳಂದ್ ಕೇಳಿಲ್ರಿ?
ಇಲ್ರಿ.
ಆಳಂದ್.
ಹಾಂ.
ಆಳಂದ್ ಆಳಂದ್.
ಆಳಂದ.
ಹಾಂ.
ಹಾಂ, ಇಲ್ರಿ.
ಗುಲ್ಬರ್ಗ
ನಾವು ಏನು ಭೀ ಕೇಳಿಲ್ರಿ.
ಕೇಳಿಲ್ಲ. ಆಳಂದಿಂದ ಒಂದು ಮೂರು ಎಮ್ಮೆ ರೀ.
ಹ್ಞೂ ರೀ.
ನಿಂದ್ರಿದಿರಾ? ಆಳಂದಿಂದ ಮೂರು ಎಮ್ಮಿಗಳು ಬಿಚ್ಕೊಂಡು ಹೋಗ್ಯಾವ, ಅಂದ್ರೆ ಎಲ್ಲಿ ಹೋಗ್ಯಾವ ಗೊತ್ತಿಲ್ರಿ.
ಹ್ಞೂ.
ಅದೇ ಹುಡ್ಕಾಡ್ಕೋತ ಬಂದಿ. ಈ ಕಡೆ ನೋಡಿರಿ ಏನ್ರಿ ಮತ್ತೆ?
ಹಾಂ, ಇಲ್ರಿ.
ನೋಡಿಲ್ರಿ. ಈ ಕಡೆ ಏನೂ ಬಂದಿಲ್ರಿ. ಈ ಕಡೆ ಮಡಿ ಹೆಂಗದ ರೀ?
ಈ ಕಡೆ ಕಡೆ ರಾತ್ರಿನೇ ಬಿದ್ರಿ ಒಂದ್ ಜರ.
ಬಂದದ್ರಿ ಸರಿಯಾಗ? ಅದೇ ಮೂರು ಎಮ್ಮೆ ಹೋಗ್ಯಾವ್ರಿ, ಏನ್ ಏನ್ರಿ ನೋಡಿರೇನ್ರಿ ನೀವು?
ಹಾಂ, ಇಲ್ಲ.
ಎಲ್ಲ ನೋಡ್ರಿ ಅಂದ್ರೆ ಹೇಳ್ರಿ, ರೊಕ್ಕ ಕೊಡ್ತಾ ನಿಮ್ಗೆ.
ಹಾಂ, ಇಲ್ರಿ, ನಾವು ನೋಡಿಲ್ರಪ್ಪ.
ಇಲ್ಲಿ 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 ಬರ್ರಿ. ಏನ್ರಿ ತಿಂತೀರೇನ್ರಿ?
ಹಾಂ.
ಚಾಕ್ಲೇಟ್ ಕೊಡು.
ನಾ ಭೀ ನೌಕರಿ ಮನುಷ್ಯ ಅದ್ರಿ.
ಏನ್ ಮಾಡ್ತೀರಿ ನೌಕರಿ ಮತ್ತೆ? ಹಾಂ, ಎಷ್ಟು ರೀ ಪಗಾರ?
ಒಂದ್ ಒಂದ್ ಲಾಕ್ ಅದ.
ಹಿಡೀರಿ.
ಒಂದ್ ಲಾಕ್ ಅದ ರೀ.
ಹೆಂಗ್ರಿ? ಹಂಗೆ ಸುಮ್ಮನೆ ನಡ್ದಿದ್ರಿ. ನಾ ಜರ ಎಮ್ಮಿಗಳು ಕಡ್ದವ, ಸಿಗಲ್ಲಾಗ್ಯಾವ್ರಿ. ನೀವು ಎಲ್ರಿ ನೋಡ್ರಿ ಏನ್ರಿ ಮತ್ತೆ?
ಎಮ್ಮಿಗಳು ಯಾಕಡೆ ಹೋಗಲ್ಲ ಬಿಡ್ರಿ, ಸಿಗ್ತಾವ.
ಇಲ್ಲ, ಗುಲ್ಬರ್ಗಲಿಂದ ಬೀದರ್ ಬಂದದ್ರಿ ಮೂರ್ ಎಮ್ಮಿಗಳು. ನಿಮ್ ರೈತರದ್ದು ಮನ್ಸು ಬಂಗಾರ ದಪ್ಲೆ ಇರ್ತಾವ್ರಿ. ಹಾ, ಹೋಗ್ಬರಮ್ರಿ ಕಡೆ.
ಹಾಂ ರೀ. ಒಂದ್ ಹತ್ತು ರೂಪಾಯಿ ಒಂದ್ ಕೊಡ್ರಿ, ತಂಬಾಕಿಗೆ ಬಲಿ ಐತಿ.
ಅಮೌಂಟ್ ಬೇಕ್ರಿ?
ತಂಬಾಕಿಗೆ.
ರೊಕ್ಕ ಫೋನ್ ಖುಷಿ ಇದ್ದಿರಲ್ಲ.
ಹಾಂ ರೀ. ಎ ಟಿ ಎಂ ಕಾರ್ಡ್ ಎಲ್ಲೈತು?